Hello everyone, welcome back to my channel. Day ten of ninety days intermittent fasting challenge. ಇವತ್ತಿನ ಫುಡ್ ರುಟೀನ್ ಹೇಗೆಲ್ಲ ಇತ್ತು, ಏನೆಲ್ಲ ತಗೊಂಡೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ತುಂಬ ಬ್ಯುಸಿ ಇದ್ದೆ. ಆಮೇಲೆ ಮಗನಿಗೆ ಸ್ವಲ್ಪ ಹುಷಾರಿಲ್ಲದೆ ಇರೋ ಕಾರಣ ಹಾಸ್ಪಿಟಲ್ಲು ಅದೆಲ್ಲ ಇತ್ತು, ಹಾಗಾಗಿ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಒಂದಷ್ಟು ಹುರಿದಿರೋಂಥ ಕಡಲೆ ಬೀಜ, ಬಾಳೆಹಣ್ಣು, ನೆನೆಸಿರೋಂಥ ಬಾದಾಮು, ಹಾಲು ಆ್ಯಸ್ ಎ ಬ್ರೇಕ್ಫಾಸ್ಟಾಗಿ ಇವತ್ತು ಅದನ್ನೇ ತಗೊಂಡಿದ್ದೀನಿ. ಮತ್ತೇನು ಬೇರೆ ಏನು ಮಾಡ್ಕೊಂಡಿರಲಿಲ್ಲ, ಟೈಮ್ ಕೂಡ ಇರಲಿಲ್ಲ ಅಷ್ಟು, ಹಾಗಾಗಿ ಇದನ್ನೇ ಮಾಡಿಕೊಂಡೆ. ಇನ್ನು ಮಗನೂ ಮನೇಲೇ ಇದ್ದ, ಅವ್ನು ಸ್ವಲ್ಪ ಕೇರ್ ಮಾಡ್ಕೋಬೇಕಾಗಿತ್ತು. ಸೆಕೆಂಡ್ ವೀಕ್ ಅಷ್ಟೇ ಈ ಥರ ಆಗೋಗಿದೆ. ಹೋಪ್ ಥರ್ಡ್ ವೀಕ್ ಚೆನ್ನಾಗಿ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ತೊಗೊಂಡು ಬರ್ತೀನಿ. ವೀಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇನ್ನು ಒಂದು ವಾರದಲ್ಲಿ ಒಂದು ಕೆ ಜಿ ಕಡಿಮೆ ಆಗಿದೆ. ನಮ್ಮ ಒಂದು ತಿಂಗಳ ಟಾರ್ಗೆಟ್ ಬಂದುಬಿಟ್ಟು ಮೂರಿಂದ ನಾಲ್ಕು ಕೆ ಜಿ. ಹಾಗಾಗಿ ನಮಗಿನ್ನೂ ಟೂ ವೀಕ್ಸ್ ಟೈಮ್ ಇದೆ. ಸೊ ಖಂಡಿತವಾಗಿಯೂ ಮಾಡೋಣ, ಪ್ರಯತ್ನ ಮಾಡೋಣ. ಎರಡನೇ ವೀಕ್ ಸರಿಯಾಗಿ ಆಗಿಲ್ಲ ಅಂದರೂ ಕೂಡ ನಾನು ವೇಟ್ ಗೇನ್ ಮಾಡೋಕ್ಕೇನು ಹೋಗಿಲ್ಲ, ಅಂದರೆ ಮೇಂಟೆನೆನ್ಸ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಫುಡ್ಡು ಕೂಡ ನಾನು ಪೋರ್ಷನ್ ಕಂಟ್ರೋಲ್ ಮಾಡ್ತಾಯಿದ್ದೀನಿ. ಆ ಥರ ಪ್ಲ್ಯಾನಿಂಗಲ್ಲಿ ನಾನು ರೆಸಿಪಿಗಳನ್ನ ಪ್ರಿಪೇರ್ ಮಾಡದೇ ಇದ್ರೂ ನಾನು ಮಾಡಿರೋದು ಮಾಡಿರೋದನ್ನೇ ಪೋರ್ಷನ್ ಕಂಟ್ರೋಲ್ ಮಾಡಿಕೊಂಡು ತೊಗೋತಾ ಇದ್ದೀನಿ. ಸೊ ಹಾಗಾಗಿ ಅಷ್ಟೊಂದು ವೇಟಲ್ಲಿ ವೇರಿಯೇಷನ್ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಸೆಕೆಂಡ್ ವೀಕ್ ರಿಸಲ್ಟ್ ನೋಡುವಾಗ ನಮಗೆ ಗೊತ್ತಾಗುತ್ತೆ. ಇನ್ನು ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ ಮೆಂತ್ಯ ಸೊಪ್ಪು ಹಾಕಿ ಹೆಸರು ಕಾಳು ಪಲ್ಯನ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ಸಲಾಡು ಮತ್ತು ಮೊಸರು, ಅದ್ರ ಜೊತೆಗೆ ಒಂದು ಎರಡು ರೊಟ್ಟಿ, ಒಂದು ಖಡಕ್ ರೊಟ್ಟಿ ತೊಗೊಂಡಿದ್ದೆ. ಖಡಕ್ ರೊಟ್ಟಿ ತೊಗೊಳೋದ್ರಿಂದ ಬೇಗ ಫಿಲ್ಲಿಂಗ್ ಅನಿಸುತ್ತೆ, ಊಟ ಜಾಸ್ತಿ ಮಾಡೋಕ್ಕಾಗಲ್ಲ. ಹಾಗಾಗಿ ಅದ್ರ ಆ ರೀತಿ ತೊಗೊತೀನಿ ನಾನು. ಊಟ ಆದಮೇಲೆ ಒಂದು ಗ್ಲಾಸು ಮಜ್ಜಿಗೆನ ತಗೊಂಡಿದ್ದೀನಿ. ಇವತ್ತು ಸ್ವಲ್ಪ ತುಂಬಾ ಕೆಲಸ ಹೆಕ್ಟಿಕ್ ಆಗಿತ್ತು ಒಂದು ಸೆಕೆಂಡ್ ವೀಕ್ ಅಂತ ಹೇಳ್ಬೋದು. ಹಾಗಾಗಿ ನನಗೆ ಪ್ರಾಪರಾಗಿ ಏನು ಪ್ಲ್ಯಾನ್ ಮಾಡ್ದೇ ವೀಡಿಯೋ ಕನ್ಸಿಸ್ಟೆಂಟಾಗಿ ಮಾಡಬೇಕು ಅನ್ನೋ ಕಾರಣಕ್ಕೆ ಮಾಡಿ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗಾಗಿ ನಿನ್ನೆ ಕೂಡ ನನಗೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ. ಇನ್ನು ನೈಟ್ ಡಿನ್ನರ್ಗೆ ಏನು ಅದೇ ಹೇಳಿದ್ನಲ್ಲ, ಪ್ಲ್ಯಾನ್ ಏನೂ ಇರಲಿಲ್ಲ. ಮನೇಲಿ ಸ್ವಲ್ಪ ಬಟಾಣಿ ಇತ್ತು, ಅದು ತುಂಬ ದಿವಸ ಫ್ರಿಜ್ಜಲ್ಲಿಟ್ಟರೆ ಮೊಳಕೆ ಬಂದುಬಿಡುತ್ತೆ. ಹಾಗಾಗಿ ಮೊ ಬಟಾಣಿಲಿ ಜಾಸ್ತಿ ಪ್ರೋಟೀನ್ ಸಿಗುತ್ತೆ ವೆಜಿಟೇರಿಯನ್ಸ್ಗೆ ಹೇಳ್ಬೋದು. ಇವಾಗ ನೀವು ನೋಡ್ಬೋದು ಪ್ರೋಟೀನ್ ಪೌಡರ್ಗಳೆಲ್ಲ ಪ್ರಿಪೇರ್ ಮಾಡಿರ್ತಾರೆ, ಅದ್ರ ಮೇಲೆ ಹಾಕಿರ್ತಾರೆ ಪೀಸ್ ಎಕ್ಸ್ಟ್ರಾಕ್ಟ್ ಅಂತ ಹೇಳಿ. ಹಾಗಾಗಿ ಬಟಾಣಿ ತುಂಬ ಒಳ್ಳೆಯದು ವೆಜಿಟೇರಿಯನ್ಗೆ. ನೀವು ಆರಾಮಾಗಿ ಬಟಾಣಿನ ಸೀಸನ್ನಲ್ಲಿ ಇದ್ದಾಗ ತೊಗೋಬಹುದು. ಆ ರೀತಿ ಫಸ್ಟ್ ಟೈಮ್ ಈ ಥರ ಪಲ್ಯ ಮಾಡ್ಕೊಳ್ಳೋಣ, ಚಪಾತಿ ಜೊತೆ ಚೆನ್ನಾಗಿರುತ್ತೆ ಮತ್ತು ಹೈ ಪ್ರೋಟೀನ್ ಆಗಿರುತ್ತೆ ಅಂತ ಹೇಳಿ ಪಲ್ಯನ ರೆಡಿ ಮಾಡ್ಕೋತಾ ಇದ್ದೀನಿ. Recipe simple, first time try ಮಾಡ್ತಾಯಿದ್ದೀನಿ, ಬಟ್ ಟೇಸ್ಟ್ ಅಂತೂ ಸೂಪರಾಗಿ ಬಂದಿತ್ತು. ಇದನ್ನು ನೀವು ಸ್ಯಾಂಡ್ವಿಚ್ಗೆ ಹಾಕ್ಕೊಂಡು ಕೂಡ ತಿನ್ಕೋಬೋದು, ಅದು ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಹೆರೆದ್ಬಿಟ್ಟು ಪನ್ನೀರು ಆ ರೀತಿ ಹಾಕಿ ಸ್ವಲ್ಪ ಸಾಫ್ಟಾಗಿ ಮಾಡಿಕೊಂಡ್ರೆ, ಇಲ್ಲಾಂದರೆ ನೀವು ಬಟಾಣಿನ ಮ್ಯಾಶ್ ಮಾಡಿ ಇದರಲ್ಲಿ ಫ್ರೈ ಮಾಡಿಕೊಂಡು ಅದ್ರ ಜೊತೆಗೆ ಪನ್ನೀರನ್ನ ಸೇರಿಸ್ಕೊಂಡು ಸ್ಯಾಂಡ್ವಿಚ್ ಥರ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ನಾನು ಜಾಸ್ತಿ ಬಟಾಣಿ ಇತ್ತಂತ ಹೇಳಿ ಇವತ್ತು ಜಸ್ಟ್ ಪಲ್ಯ ಥರ ಮಾಡ್ಕೊಂಡಿದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು, ನೀವು ಒಂದ್ಸಲ ಟ್ರೈ ಮಾಡಿ. ನೈಟ್ ಡಿನ್ನರ್ಗೆ ನಾನು ತೊಗೊಂಡಿರೋದಷ್ಟೇ ಚಪಾತಿ ಮತ್ತು ಇದು ಬಟಾಣಿ ಪಲ್ಯ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸೆಕೆಂಡ್ ವೀಕ್ ರಿಸಲ್ಟ್ನ ಆದಷ್ಟು ಬೇಗ ಶೇರ್ ಮಾಡ್ಕೋತೀನಿ. ಇನ್ನು ಥರ್ಡ್ ವೀಕ್ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಎಕ್ಸಸೈಸ್ ಜೊತೆಗೆ ಡಯಟ್ ಜೊತೆಗೆ ಕಮ್ ಬ್ಯಾಕ್ ಮಾಡೋಣ. ಏನು ಮಾಡೋಕ್ಕಾಗಲ್ಲ, ಮಕ್ಕಳಿರುವಾಗ ಈ ಥರ ಎಲ್ಲ ಆಗುತ್ತೆ. ಬ್ಯಾಚುಲರ್ ಇದ್ದವ್ರಿಗೆ ಆರಾಮಾಗಿ ಮೇಂಟೈನ್ ಮಾಡ್ತಾ ಹೋಗ್ಬೋದು, ಬಟ್ ಫ್ಯಾಮಿಲಿ ಇದ್ದವ್ರಿಗೆ, ಹೌಸ್ ವೈಫ್ ಆಗಿದ್ದವ್ರಿಗೆ ಇದೆಲ್ಲನೂ ಬರ್ತಾನೆ ಇರುತ್ತೆ. ಮನೇಲಿ ಏನಾದರೂ ಒಂದು ಮಕ್ಕಳಿಗೆ ಹುಷಾರಿಲ್ಲ ಅಥವಾ ನಮಗೆ ಹುಷಾರಿಲ್ಲ ಅಥವಾ ಮತ್ತು ಏನಾದರೂ ಕೆಲಸಗಳು ಹೀಗಿದ್ದು ನಾವು ಸ್ವಲ್ಪ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಯಾವುದನ್ನು ಬಿಡೋಕ್ಕೆ ಹೋಗೋದು ಬೇಡ, ಕಂಟಿನ್ಯೂಯಸ್ ಆಗಿ ಮಾಡೋಣ. ನನ್ನ ಜೊತೆ ಯಾರೆಲ್ಲ ಮಾಡ್ತಾಯಿದ್ದೀರಾ ಕಮೆಂಟಲ್ಲಿ ತಿಳಿಸಿ, ವಿಡಿಯೋ ಇಷ್ಟ ಆಗ್ತಾಯಿದೆಯಾ ತಿಳಿಸಿ, ಏನಾದರೂ ಚೇಂಜ್ ಮಾಡ್ಕೋಬೇಕಾ ಅದನ್ನು ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಗೊತ್ತಾಗುತ್ತೆ ನೀವು ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ ಅಂತ. ಆಮೇಲೆ ಗಿವ್ ಅವೇ ಕೂಡ ಇದೆ ಈ ಸಲ, ನಾನು ಗಿವ್ ಅವೇ ಮಾಡ್ತಾಯಿದ್ದೀನಿ, ಅದು ನಿಮಗೆ ಹೆಲ್ಪ್ಫುಲ್ ಆಗುವಂಥ ಗಿವ್ ಅವೇ ಇದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇವತ್ತು ಇಷ್ಟೆಲ್ಲ ತೊಗೊಂಡೆ, ರೂಟೀನ್ ಇಷ್ಟ ಆಗಿತ್ತು. ಮತ್ತು ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋನಲ್ಲಿ. ಕಮ್ ಬ್ಯಾಕ್ ಮಾಡೋಣ ಚೆನ್ನಾಗಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಒಳ ನೆಕ್ಸ್ಟ್ ವಿಡಿಯೋನಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.